ಒಂದೂವರೆ ಲಕ್ಷಕ್ಕೆ ಒಂದು ಮೇಕೆಯನ್ನು ಮಾರಾಟ ಮಾಡಿದ ರೈತ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಗುಂಡಮನತ್ತ ಗ್ರಾಮದ ಆಂಜಪ್ಪ ಕುಟುಂಬ ಹಲವು ವರ್ಷಗಳಿಂದ ಕುರಿ ಮೇಕೆ ಹೆಮ್ಮೆಗಳನ್ನು ಸಾಕಿ ಜೀವನ ಮಾಡುತ್ತಿರುವ ಕುಟುಂಬ ಇಬ್ಬರು ಮಕ್ಕಳು ವಿದ್ಯಾವಂತರಾದರೂ ಒಬ್ಬರ ಕೈ ಕೆಳಗೆ ಕೆಲಸ ಮಾಡಬಾರದೆಂದು ಮೇಕೆ ಸಾಕಾಣಿಕೆ ಬಕ್ರೀದ್ ಹಬ್ಬದ ಪ್ರಯುಕ್ತ ಬೆಂಗಳೂರು ಮೂಲದ ವ್ಯಕ್ತಿಗೆ ಒಂದು ಮೇಕೆ ಒಂದೂವರೆ ಲಕ್ಷಕ್ಕೆ ಮಾರಾಟ ತಂದೆ ತಾಯಿ ಜೊತೆ ಇದ್ದು ಒಂದು ವರ್ಷಕ್ಕೆ ಲಕ್ಷ ಲಕ್ಷ ಸಂಪಾದನೆ ಕುರಿ ಮೇಕೆ ಎಮ್ಮೆಯನ್ನು ನಮ್ಮ ಮಕ್ಕಳಂತೆ ಸಾಕುತ್ತೇವೆಂದ ಆಂಜಪ್ಪ ಮಗ ಅಶೋಕ್ ಕುರಿ ಮೇಕೆ ಎಮ್ಮೆ ಸಾಕಾಣಿಕೆ ಮಾಡಿಕೊಂಡು ನೆಮ್ಮದಿಯಾಗಿದ್ದೇವೆಂದು ಹೇಳಿಕೆ ಮೇಕೆ ಖರೀದಿ ಮಾಡಿದ ವ್ಯಕ್ತಿಯಿಂದ ರೈತನ ಕುಟುಂಬಕ್ಕೆ ಸನ್ಮಾನ ಮೇಕೆಗೂ ಸಹ ಹೂವಿನ ಹಾರ ಹಾಕಿ ತೆಗೆದುಕೊಂಡು ಹೋದ ಬೆಂಗಳೂರು ಮೂಲದ ವ್ಯಕ್ತಿ ಸುಮಾರು ಅಪರೇಕೆಯ ಇವಾಗ ಮರಿಗಳು ತರ್ತೀವಿ ಮರಿಗಳು ತರ್ತೀವಿ ಮನೆಯಲ್ಲಿ ಮರಿ ಹಾಕುತ್ತೆ ತಂದು ಸಾಕ್ತಿವಿ ಇಲ್ಲ ಹದಿನೈದು ಸಾವಿರ ಮರಿ ಸಾರ್ಥ ಸಾಕ್ತೀವಿ ಆಲ್ ನಾವು ಏನು ಊಟ ಮಾಡ್ತೀವಿ ಆ ಊಟ ಎಲ್ಲ ಕೊಟ್ಟು ನೀವು ನಮ್ಮ ಮಕ್ಕಳ ಥರ ಪ್ರೀತಿಯಿಂದ ಸಾಕಿ ನಾವು ಅದನ್ನ ಬೆಳವಣಿಗೆ ಮಾಡಿ ಇವತ್ತು ಬಕ್ರೀದ್ ಹಬ್ಬಕ್ಕೆ ಇವ್ರಿಗೆ ಮಗ ಯಜಮಾನರು ಇವ್ರಿಗೆ ಒಂದೂವರೆ ಲಕ್ಷಕ್ಕೆ ಸೇಲ್ ಮಾಡಿದ್ದೀವಿ ನಾವು ಒಂದೂವರೆ ಲಕ್ಷಕ್ಕೆ ಸೇಲ್ ಮಾಡಿದ್ದೀವಿ ಆದ್ರೂ ತುಂಬ ಕಷ್ಟ ಆಗುತ್ತೆ ಯಾಕಂದ್ರೆ ಮಗು ಥರ ಸಾಕ್ಬಿಟ್ಟು ನಾವು ಪಾಪ ಕೊಡ್ತೀವಲ್ಲ ಅಂತ ಇಲ್ಲಿ ನಾವು ಯಾಕಂತಂದರೆ ನಾವು ಅಧ್ಯಯನ ಹೇಳ್ತಾರಲ್ಲ ಜೀವನ ಮಾಡೋದೇ ಅದರಿಂದ ನಂತೆ ಹಂಗೆ ನಾವು ಇವ್ರಿಗೆ ಒಂದುವರೆ ಲಕ್ಷಕ್ಕೆ ಸೇಲ್ ಮಾಡಿದ್ದೀವಿ ನಮಗೆ ಮನೆಯಲ್ಲಿ ಎಲ್ಲರೂ ಸಪೋರ್ಟ್ ಮಾಡ್ತಾರೆ ತಂದೆ ತಾಯಿ ಹೆಂಡತಿ ಮಕ್ಕಳು ಎಲ್ಲರೂ ಎಲ್ಲರೂ ಇದರಿಂದನೇ ಜೀವನ ಮಾಡ್ತಿರೋದು ನಮ್ಮ ತಂದೆಯವರು ಇವರು ನಮ್ಮ ತಮ್ಮ ನಮ್ಮ ಬ್ರದರು ಎಲ್ಲರು ನಾವು ಇದರಿಂದನೇ ಜೀವನ ಮಾಡಿ ಇದ್ರ ಇದ್ರೆ ಇದ್ರ ಇದರಿಂದನೇ ನಾವು ನಮ್ಮ ಒಂಥರ ಯಾಕಂದರೆ ಎಜುಕೇಟೆಡ್ ಮಾಡಿ ನೂ ಓದಿದ್ದೀವಿ ಬಟ್ ಎಲ್ಲೂ ಹೋಗಿ ಕೆಲಸ ಮಾಡೋಕ್ಕೆ ಸಮಾಧಾನ ಇಲ್ಲ ಇಷ್ಟ ಇಲ್ಲದೆ ಬಂದು ನಮ್ಮ ಹೊಲ ಗದ್ದೆಗಲ್ಲಿ ಕೆಲಸ ಮಾಡಿಕೊಂಡು ಏನೋ ಇದ್ರ ಜೊತೆಗೆ ಕೋಣ ಸಾಕ್ತಿವಿ ಪಾಸಿಂಗ್ ಎಲ್ಲ ಮಾಡಿಸ್ತೀವಿ ಮರಿಗಳ ನಮ್ಮ ಮರಿ ಮರಿಗ ಹಾಕ್ಸ್ಕೊಂತೀವಿ ಮರಿನೂ ಸಾಕ್ತಿವಿ ಬಂದವರಿಗೆ ಮರಿನೂ ಕೊಡ್ತೀವಿ ಒಂಥರ ಏನಂತಂದ್ರೆ ನಮ್ಗೆ ಇದರಲ್ಲಿರೋ ಖುಷಿ ನಂಬಿ ಬೇರೆ ಕಡೆಯಲ್ಲೂ ಸಿಗಲ್ಲ ಏನಂತಂದ್ರೆ ಬೇರೆ ಕಡೆ ಹೋಗಿ ದುಡಿಯೋದಕ್ಕಿಂತ ಒಬ್ಬರು ಕೆಳ ಕೆಳಗಡೆ ಕೆಲಸ ಮಾಡೋದಕ್ಕಿಂತ ನಾವು ನಮ್ಮ ಯುವ ಯುವಶಕ್ತಿಯಿಂದ ನಾವು ಹೆಂಗ್ ಬೆಳಿಬೇಕು ಏನು ಅಂತ ಹೇಳ್ಬಿಟ್ಟು ನಾವು ನಮಗೆ ಒಂಥರ ಇದು ಏನಪ್ಪ ಅಂದರೆ ನೆಮ್ಮದಿ ನಮಗೆ ಒಂದು ಊಟ ಉಪವಾಸ ಇರ್ತೀವಿ ತಿಂತೀವಿ ಬಿಡ್ತೀವಿ ನಮಗೆ ಅದೆಲ್ಲ ಇದರಿಂದ ನಮಗೆ ತುಂಬ ನೆಮ್ಮದಿ ಆಗುತ್ತೆ ಏನಂತಂದರೆ ಬಂದರಲ್ಲ ನಮ್ಗೆ ಒಂಥರ ಆಶೀರ್ವಾದ ಏನಪ್ಪ ಹಿಂಗೆ ಸಾಕಿದ್ದೀರಾ ಸುಮಾರು ಅಂದರೆ ನಮ್ಮ ಕಡೆ ಇವಾಗ ಈ ಥರದ್ದು ಒಂದು ಐವತ್ತು ಮೇಕೆ ಇದೆ ಐವತ್ತು ಮೇಕೆ ಇದೆ ಒಂದು ಮೂವತ್ತು ಇದೆ ಎರಡು ಎಮ್ಮೆ ಕೋಣ ಇದೆ ಆ ಎಮ್ಮೆ ಕೋಣ ಕ್ರಾಸಿಂಗ್ ಮಾಡಿಸ್ತೀವಿ ಎಮ್ಮೆಗಳಿದೆ ಮೇಕೆಗಳಿದೆ ಬಂದವ್ರಗೂ ನಾವು ಮರಿಗೂ ಬಿಡ್ತೀವಿ ಸಾಕಕ್ಕೂ ಹೇಳ್ತೀವಿ ಹುಡುಗರು ಏನಪ್ಪ ಅಂತಂದರೆ ಎಲ್ಲಿ ಇರೋ ನೆಮ್ಮದಿ ಎಲ್ಲೂ ಸಿಗೋಲ್ಲ ಬಟ್ ಏನು ಅಂತಂದ್ರೆ ಕಷ್ಟನೇ ಅನ್ನೋದು ಕಷ್ಟ ಅನ್ನೋದೇ ಗೊತ್ತಾಗಲ್ಲ ಇದ್ರಲ್ಲಿ ಸಾಕ್ತಾ ಇದ್ರೆ ನಮ್ಗೆ ಆ ಥರ ತುಂಬಾ ತೃಪ್ತಿ ಆಗುತ್ತೆ ಸುಮಾರು ಎಷ್ಟು ಅಂತಂದ್ರೆ ಹೇಳ್ಕೊಳಕಾಗಲ್ಲ ಅಷ್ಟೊಂದು ಖುಷಿ ನೆಮ್ಮದಿ ಆಗುತ್ತೆ ನಮ್ಗೆ ಇದರಲ್ಲಿ ನಮ್ಮ ನಮ್ಮ ಹತ್ರ ಸುಮಾರು ಅಂತಂದ್ರೆ ಇವಾಗ ಜಮುನಾಪೊರೆ ಇದೆ ಬಿಟ್ಟಲ್ ಇದೆ ನಾಸಿಕ್ ಅದರಲ್ಲೇ ನಾಸಿಕ್ ಎಲ್ಲ ಈ ಥರ ತಳಿಗಳು ಏನಿದೆ ನಾಸಿಕ್ ಇದೆ ಇದರಲ್ಲಿ ಬೀಡ್ಗಳು ಪಕ್ಕ ಬ್ರೀಡ್ ಬೀಡ್ಗಳಿದೆ ಮತ್ತೆ ಬಂಡೂರ್ ಇದೆ ನಾಟಿ ಟಗರ್ ಇದೆ ಗೂಡು ಟಗರ್ ಇದೆ ಇಷ್ಟು ಮಾತ್ರ ಇದಿದೆ ಮತ್ತು ಇದು ಮುರ್ರ ಕೋಣ ಇದೆ ಅದರಲ್ಲೂ ಕ್ರಾಸಿಂಗ್ ಮಾಡಿಸ್ತೀವಿ ಎಲ್ಲ ಅದರಲ್ಲೂ ಮಾಡ್ಬೋದು ಯುವಕರು ಮುಂದೆ ಬಂದು ಆರಾಮಾಗಿ ಸಂಪಾದನೆ ಮಾಡೋದ್ರಲ್ಲಿ ಏನು ಲಾಸೇನಿಲ್ಲ ವರ್ ಈ ವರ್ಷ ವರ್ಷದಿಂದ ವರ್ಷಕ್ಕೆ ಒಂದು ಹದಿನೈದು ಲಕ್ಷ ಮೇಲೇ ದುಡಿತೀವಿ ಕಡಿಮೆ ಏನಿಲ್ಲ ಸುಮಾರು ಹತ್ತರಿಂದ ಹತ್ತು ಹದಿನೈದು ಲಕ್ಷದವರೆಗೂ ದುಡಿತೀವಿ ಯಾವ ಥರದ್ರಲ್ಲೂ ಏನು ಲಾಸೇನಾಗಿಲ್ಲ ಬಟ್ ಏನು ಅಂತಂದರೆ ಗೌರ್ಮೆಂಟಿಂದ ಏನು ಅನುಕೂಲ ಇಲ್ಲ ಅಷ್ಟೇ ನಮ್ಗೇನು ಯಾವುದು ಬೆನಿಫಿಟ್ ಏನು ಬರ್ತಿಲ್ಲ ಏನಪ್ಪ ಅಂತಂದರೆ ಈಗ ಒಂದು ಮೇಕೆ ಈಗ ಒಂದುವರೆ ಲಕ್ಷ ಏನಾದರೂ ದೇವ್ರು ಹೆಚ್ಚು ಕಡಿಮೆ ಹೋಯ್ತು ಅಂತಂದರೆ ನಮಗೆ ಒಂದು ವರ್ಷ ಪೂರ್ತಿ ನಮ್ಮ ಕಷ್ಟನೇ ಹಾಳಾಗ್ಬಿಡ್ತು ಅಷ್ಟೇ ಯಾವ ಥರದ್ರಲ್ಲೂ ಏನು ಗೌರ್ಮೆಂಟಿಂದ ಏನು ಇನ್ಸೂರೆನ್ಸ್ ಇನ್ನೊಂದು ಇನ್ನೊಂದು ಏನೂ ಇಲ್ಲ ಏನಪ್ಪ ಅಂತಂದರೆ ಮಾಡ್ತಾ ಇರಬೇಕು ಧೈರ್ಯದಿಂದ ಮಾಡ್ತಾಯಿದ್ದೀವಿ ಅಷ್ಟೇ ದೇವ್ರು ನಮ್ಮನ್ನ ಚೆನ್ನಾಗಿದ್ದೀವಿ ಪರವಾಗಿಲ್ಲ ಏನೋ ಆ ಥರ ತೊಂದರೆ ಏನಿಲ್ಲ ಚೆನ್ನಾಗಿದ್ದೀವಿ